ಕಾಫಿನಾಡಿನ ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಜಿಲ್ಲೆಯ ಪ್ರಮುಖ ವಾಣಿಜ್ಯ ಬೆಳೆಗಳಾದ ಕಾಫಿ, ಅಡಿಕೆ, ಮೆಣಸು ಸಂಪೂರ್ಣ ನೆಲಕಚ್ಚಿರುವುದರಿಂದ ಕಾಫಿ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆಂದು ಜಿಲ್ಲಾ ಬೆಳೆಗಾರರ ಸಂಘದ ಪದಾಧಿಕಾರಿಗಳು ತಿಳಿಸಿದ್ದಾರೆ. ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪದಾಧಿಕಾರಿಗಳು, ಕಳೆದ ಎರಡು ತಿಂಗಳಿನಿಂದ ಸೂರ್ಯನ ದರ್ಶನವಿಲ್ಲದೆ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು ಕಾಫಿ ಬೆಳೆಗೆ ವ್ಯಾಪಕವಾಗಿ ಕಪ್ಪು ಕೊಳೆ ರೋಗ ಬಾಧಿಸ್ತಾ ಇದೆ. ಕಾಫಿಗೆ ಉತ್ತಮ ಧಾರಣೆ ಇದ್ದರೂ ಫಸಲು ನಾಶವಾಗ್ತಿದ್ದು ರೈತರಿಗೆ ದಿಕ್ಕೇ ತೋಚದಂತಾಗಿದೆ ಎಂದು ಅಳಲನ್ನ ತೋಡಿಕೊಂಡರು.
ಚಿಕ್ಕಮಗಳೂರು ಜಿಲ್ಲಾ ಬೆಳೆಗಾರರ ಸಂಘದ ನೂತನ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದವರು ಸಹ ಮುಂದಿನ ದಿನಗಳಲ್ಲಿ ನಮಗೆ ಸಹಕಾರ ಕೊಟ್ಟು ಈ ಬೆಳೆಗಾರರ ಸಂಘವನ್ನು ಉನ್ನತ ಸ್ಥಾನಕ್ಕೆ ತಗೊಂಡೋಗೋಕ್ಕೆ ನಿಮ್ಮದು ಒಂದು ಪಾತ್ರ ಇದೆ. ನಮ್ಮದು ಹೋರಾಟ ಎಷ್ಟಿದೆ ಅಷ್ಟೇ ನಿಮ್ಮದು ಒಂದು ಪಾತ್ರ ಇರುತ್ತೆ. ಆ ಪಾತ್ರ ನೀವು ನಮಗೆ ಸಹಕರಿಸ್ಬೇಕು. ನಿಮ್ಮ ಜೊತೆ ನಾವು ನಿರಂತರವಾಗಿ ಯಾವಾಗಲೂ ಇರ್ತೀವಿ. ಅದೇ ರೀತಿ ಇವತ್ತು ಪತ್ರಿಕಾ ಕರ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂತ ಹೇಳಿದ್ರೆ, ಈಗ ಸತತವಾಗಿ ಎರಡು ತಿಂಗಳಿಂದ ಮಳೆ ಬೀಳ್ತಾ ಇದೆ. ಆ ಮಳೆ ಬೀಳ್ದ ಕಾರಣ ಕಾಫಿ ಕೊಳೆ ರೋಗ ಬಂದು ತುಂಬ ಉದುರುತ್ತಾ ಇದೆ. ಕಾಫಿ ಬೆಲೆ ಇದೆ, ಆದರೆ ಕಾಫಿ ಈ ಸರಿ ತುಂಬ ಕಡಿಮೆ ಆಗಿದೆ. ಹಾಗಾಗಿ ಮತ್ತು ಅದಕ್ಕೋಸ್ಕರ ನಾವೇನು ಹೇಳಿದ್ವಿ ಅಂತ ಹೇಳಿದ್ರೆ, ಈಗ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸರ್ಕಾರದವರು ನಮಗೆ ಜಂಟಿಯಾಗಿ ಯಾರು ಕಾಫಿ ಬೋರ್ಡ್ ಇರ್ಬೋದು, ರೆವಿನ್ಯೂ ಮತ್ತು ಹಾರ್ಟಿಕಲ್ಚರ್ ಅಗ್ರಿಕಲ್ಚರು, ಇವರು ಮೂರು ಇಲಾಖೆಗಳು ಜಂಟಿಯಾಗಿ ಸಮೀಕ್ಷೆ ಮಾಡಿದರೆ ನಮಗೆ ಕಾಫಿ ಎಷ್ಟು ಡ್ಯಾಮೇಜ್ ಆಗಿದೆ, ಅಡಿಕೆ ಮೆಣಸು ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ.
ರೆವಿನ್ಯೂ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್
ಹಾಗಾಗಿ ಮೂರು ಜನ ಎಟ್ ಎ ಟೈಮ್ ಬಂದು ಸಮೀಕ್ಷೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಇದನ್ನು ಒತ್ತಾಯ ಮಾಡ್ತೀವಿ. ಅದೇ ರೀತಿ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ ಎಲ್ಲ ಏರಿಯಾದಲ್ಲೂ. ಈಗ ನಮ್ಮಲ್ಲಿ ತಳ್ಯಾಳದಲ್ಲಿ ಈಗ ಮೂರು ದಿವಸದಿಂದ ಒಂದು ವಾರದಿಂದ ಮೂರು ಆನೆಗಳು ಬೀಡ್ಬಿಟ್ಟಿದ್ದಾವೆ. ಫಾರೆಸ್ಟ್ನವರಿಗೆ ಕಂಪ್ಲೇಂಟ್ ಮಾಡಿದೆ, ಅವ್ರು ಅಲ್ಲೇ ಬರ್ತಾರೆ, ಓಡಿಸ್ತಾರೆ, ಮತ್ತು ಅಲ್ಲೇ ಬಂದಿದ್ದಾವೆ. ಹಾಗಾಗಿ ಕೂಲಿ ಕಾರ್ಮಿಕರಿಗೂ ನಾವು ಕೆಲಸ ಕೊಟ್ಟಿಲ್ಲ. ಏನಾಗುತ್ತೆ ಅಂದರೆ ಕೂಲಿ ಕಾರ್ಮಿಕರಿಗೂ ಪಾಪ ಅವರಿಗೂ ಈ ಹೊಟ್ಟೆ ಬಟ್ಟೆ ಕಷ್ಟ ಆಗುತ್ತೆ. ನಾವು ಕೆಲಸ ನಿಲ್ಲಿಸಿದ ಕೂಡಲೇ ಅವ್ರಿಗೆ ಇದಾಗ್ತಾ ಇಲ್ಲ. ತೋಟಕ್ಕೂ ಅದೇ ಟೈಮಿಗೆ ಇನ್ ಟೈಮಿಗೆ ನಮಗೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೂ ಫಾರೆಸ್ಟ್ನವ್ರಿಗೆ ಏನು ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಇಮ್ಮಿಡಿಯೇಟಾಗಿ ನೀವು ಸರ್ಕಾರದ ಲೆವೆಲ್ ಮಾತಾಡಿ ಆನೆಗಳನ್ನು ಹಿಡಿದು ಬೇರೆ ಕಡೆಗೆ ಸ್ಥಳಾಂತರಿಸಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ನಂತರ ಮಾತನಾಡಿದ ಬೆಳೆಗಾರರ ಸಂಘದ ಉಪಾಧ್ಯಕ್ಷ ಬಾಲಕೃಷ್ಣ, ಕಾಫಿ ಬೆಳೆಗಾರರಿಗೆ ಕಾಡು ಪ್ರಾಣಿಗಳಿಂದ ಅಪಾರ ಪ್ರಮಾಣದಲ್ಲಿ ನಷ್ಟ ಉಂಟಾಗ್ತಾ ಇದೆ. ಕಾಫಿ ತೋಟಗಳಲ್ಲಿ ಬೀಡು ಬಿಟ್ಟಿರುವ ಕಾಡಾನೆ, ಕಾಡು ಕೋಣಗಳಿಂದ ಕಾರ್ಮಿಕರ ಜೀವಹಾನಿ ಸಂಭವಿಸುತ್ತಿದೆ. ಹೀಗಾಗಿ ಸರ್ಕಾರ ತಕ್ಷಣ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದರು.
ರೈತರು ಪುಟದಿದ್ದರೆ ಹೇಗೆ ಸ್ಪಂದಿಸುತ್ತೆ ಅನ್ನೋದಕ್ಕೆ ಮೊನ್ನೆ ಬಾಳೆಹೊನ್ನೂರೇ ಒಂದು ಮಾರ್ಗದರ್ಶನ. ಎರಡು ಪ್ರಾಣಿ ಪ್ರಾಣ ಹಾನಿ ಮಾಡಿದಂಥ ಆನೆನ ಮೊನ್ನೆ ಬಾಳೆಹೊನ್ನೂರಲ್ಲಿ ಒಂದು ಎಲ್ಲ ರೈತರು ಒಗ್ಗೂಡಿ ಸಂಘಟನಾ ಮನೋಭಾವದಿಂದ ಒಂದು ಹೋರಾಟದಿಂದ ಸರ್ಕಾರ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಚ್ಚೆತ್ತುಕೊಂಡು ಆ ಆನೆಯನ್ನು ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲೂ ಮೂಡಿಗೆರೆಯಲ್ಲಿ ನೋಡಿ ಇವತ್ತು ಮೂವತ್ತು ಆನೆಗಳು ಚೀಕ್ನಹಳ್ಳಿ, ಮಕ್ಕನಹಳ್ಳಿ ಈ ಭಾಗದಲ್ಲಿದೆ. ಮತ್ತು ಚಿಕ್ಕಮಗಳೂರಲ್ಲೂ ತಳಿಯಾಳ ಈ ಕಡೆ ಔತಿ ಆ ಭಾಗದಲ್ಲೆಲ್ಲ ಆನೆಗಳ ಹಾವಳಿ ಜಾಸ್ತಿ ಆಗಿದೆ. ಇವನ್ನೆಲ್ಲ ಹಂತ ಹಂತವಾಗಿ ಸರ್ಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸ್ಟ್ರಿಕ್ಟಾಗಿ ವಾರ್ನ್ ಕೊಟ್ಟು ಅವನ್ನೆಲ್ಲ ಸ್ಥಳಾಂತರಿಸಬೇಕು, ಅವನ್ನೆಲ್ಲ ಹಿಡಿದು ಆನೆ ಕಾರಿಡಾರಿಗೆ ಶಿಫ್ಟ್ ಮಾಡೋಂಥ ಕೆಲಸ ಆಗಬೇಕು. ಈ ಥರ ಆದರೂ ಮಾತ್ರ ಈ ಉದ್ಯಮ ಉಳಿಯುತ್ತದೆ ಅಂತ ನನ್ನ ಭಾವನೆ. ಜೊತೆಗೆ ಈಗ ನೋಡಿ, ಕಾಲೇ ಕೂಲಿ ಕಾರ್ಮಿಕರು ಕೆಲಸಕ್ಕೂ ಬರ್ತಾ ಇಲ್ಲ. ಹಾಗಾಗಿ ಈ ಉದ್ಯಮದಲ್ಲಿ ಅತಿವೃಷ್ಟಿ ಜಾಸ್ತಿ ಆಗಿದೆ. ಜೊತೆಗೆ ಈ ಸರ್ಫೆಕ್ಸಿ ಆ್ಯಕ್ಟಿಂದ ಅದೊಂಥರ ಹೊಡೆತದಲ್ಲಿದ್ದಾರೆ ಬೆಳೆಗಾರರು. ಬ್ಯಾಂಕಿನ ಸಾಲ ಮರುಪಾವತಿ ಮಾಡ್ದೇ ಬ್ಯಾಂಕನ್ನು ಹರಾಜು ಮಾಡ್ತಿದ್ದಾರೆ. ಈ ಥರ ಗೊಂದಲದಲ್ಲಿ ಬೆಳೆಗಾರರು ಇರೋದ್ರಿಂದ ನಾನು ಹೇಳೋದು, ಸರ್ಕಾರ ಮತ್ತು ಜಿಲ್ಲಾ ಮಟ್ಟ, ಜಿಲ್ಲಾಧಿಕಾರಿಗಳು, ಫಾರೆಸ್ಟ್ ಅಧಿಕಾರಿಗಳು ಇವರೆಲ್ಲ ಮುಂದೆ ಬಂದು ರೈತರ ಬದುಕಿಗೆ ಒಂದು ಉತ್ತಮ ರೀತಿಯಲ್ಲಿ ಒಂದು ಯಾವ್ದಾದ್ರು ಒಂದು ರೀತಿ ಕಾಣಿಸ್ಬೇಕು ಅಂತ ಮಾಧ್ಯಮ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಹೋರಾಟದ ಪರವಾಗಿ ಒಂದು ಆನೆ ಹಿಡಿದಿದ್ದಾರೆ. ಅಲ್ಲಿ ಈಗಾಗಲೇ ನಾಲ್ಕೈದು ಆನೆ ಒಂದೊಂದು ಏರಿಯಾದಲ್ಲಿ ಇದ್ದಾವೆ. ಅವ್ನು ಪೂರ ಹಿಡಿದು ಒಂದು ಸತಿ ಶಿಫ್ಟ್ ಮಾಡಬೇಕು. ಪ್ರತಿ ಒಂದು ಆನೆಗೂ ನೀವು ಪರ್ಮಿಷನ್ ಬೇಕು, ಪರ್ಮಿಷನ್ ಬೇಕು ಅಂತ ಹೇಳಿ ಇಲ್ಲಿ ಎರಡು ಪ್ರಾಣಿಗಳ ಮನುಷ್ಯರು ಸತ್ತೋದ್ಮೇಲೆ ಒಂದು ಆನೆ ಹಿಡಿತೀರಿ. ಇದು ಒಂಥರ ಉದ್ದಟತನ ಅಂತ ನನಗನ್ಸುತ್ತೆ. ಸುಮ್ಮನೆ ರಾಜಕಾರಣಿಗಳು ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, ಇದರಲ್ಲೇ ಕಾಲ ಕಳೆಯೋದಕ್ಕಿಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳು ಎಚ್ಚೆತ್ತುಕೊಳ್ಬೇಕು. ನೀವು ರೈತರ ಮಕ್ಕಳಿದ್ದೀರಿ, ನಿಮಗೂ ಹೆಂಗಸರು ಮಕ್ಕಳಿದ್ದಾರೆ, ಅದೇ ರೀತಿಯೂ ರೈತರು ಅನ್ನೋದನ್ನ ತಿಳ್ಕೊಂಡು ಇದಕ್ಕೆ ಮುಂದಾಗಬೇಕು ಅನ್ನೋದೇ ನಮ್ಮ ಒತ್ತಾಸೆ ಅಂತ ಹೇಳ್ತಾ ಇಷ್ಟಪಡ್ತೇನೆ. ನನ್ನ ಹೆಸರು ಬಾಲಕೃಷ್ಣ ಅಂತ. ನಾನು ಮೂಡಿಗೆರೆ ಬೆಳೆಗಾರರ ಸಂಘದ ತಾಲೂಕು ಅಧ್ಯಕ್ಷ. ಹಾಗೆಯೇ ಈಗ ಜಿಲ್ಲಾ ಒಂದು ಕಮಿಟಿ ಮಾಡಿದ್ದೀವಿ. ನಮ್ಮದು ಹತ್ತು.